ಅಡುಗೆ ಮಾಡೋಕ್ಕೆ ಮನೇಲಿ ತರಕಾರಿನೇ ಇರಬೇಕು ಅಂತಿಲ್ಲ. ನಮ್ಮ ಗಾರ್ಡನಲ್ಲಿ ಅಥವಾ ಹಿತ್ತಲಲ್ಲಿ ಸಿಗುವಂತಹ ಸೊಪ್ಪು ಸದೆಯಿಂದನೋ ರುಚಿಕರವಾಗಿ ಆರೋಗ್ಯಕರವಾಗಿ ಅಡುಗೆ ಮಾಡ್ಬೋದು. ನಮ್ಮ ಹಿಂದಿನ ಕಾಲದವರು ತುಂಬ ಬುದ್ಧಿವಂತರು, ಯಾವುದನ್ನು ಸಹ ದಂಡ ಮಾಡ್ತಾ ಇರಲಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಿಸಿಲು ಜಾಸ್ತಿ ಆಗ್ತಾ ಇದೆ, ಬೇಸಿಗೆ ಆರಂಭವಾಗಿದೆ. ಒಂದು ರುಚಿಕರ ಆರೋಗ್ಯಕರವಾಗಿರುವಂತಹ ತಂಬುಳಿ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ನಾನು ಮಾಡ್ತಾ ಇರೋದು ಪೇರ್ಲೆ ಕುಡಿ ತಂಬುಳಿ. ಪೇರ್ಲೆ ಹಣ್ಣು ಅಥವಾ ಸೀಬೆ ಹಣ್ಣು ಅಂತ ಏನು ಕರೀತಾರಲ್ಲ, ಅದರಿಂದ ಎಳೆ ಕುಡಿ ಅಂದರೆ ಚಿಗುರನ್ನು ನಾವು ಕಟ್ ಮಾಡ್ಕೊಂಬರ್ಬೇಕು. ಬಲುತ್ತಿರುವಂತಹ ಎಲೆ ಬೇಡ, ಅದರ ಚಿಗುರು ನಾವು ಅದನ್ನು ಕುಡಿ ಅಂತ ಹೇಳ್ತೀವಿ. ಚಿಗುರನ್ನು ನಾನಿಲ್ಲಿ ಇಟ್ಕೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೋಬೇಕು. ಆತ್ಮೀಯರೊಬ್ಬರು ಪ್ರೀತಿಯಿಂದ ಕೊಟ್ಟಿರುವಂಥದ್ದು, ಅದನ್ನು ನಾನಿವತ್ತು ತಂಬುಳಿ ಮಾಡಿ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕಿದ್ದೇನೆ. ತುಪ್ಪ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಕಾಳು ಮೆಣಸು, ಒಂದು ಚಮಚದಷ್ಟು ಜೀರಿಗೆ. ನಾನಿಲ್ಲಿ ವೈಟ್ ಪೆಪ್ಪರ್ ತೊಗೊಂಡಿದ್ದೀನಿ, ನೀವು ಕಪ್ಪು ಕಾಳು ಮೆಣಸಿದ್ರೆ ಅದನ್ನು ಸಹ ತೊಗೊಳ್ಬೋದು. ನಂತರ ಸೌತೆ ಸೀಬೆ ಹಣ್ಣು ಅಥವಾ ಪೇರಳೆ ಹಣ್ಣು ಅಂತ ಏನು ಹೇಳ್ತಾರಲ್ಲ, ಅದರದ್ದು ಎಲೆಯನ್ನು ಹೆಚ್ಚಿ ಹಾಕಿ ಅದನ್ನು ಹಸಿ ವಾಸನೆ ಹೋಗಿ ಸೊಪ್ಪು ಸ್ವಲ್ಪ ಬಾಡಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಪೂರ್ತಿಯಾಗಿ ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಅರಿಬೇಕು. ತಂಬುಳಿಗೆ ಖಾರ ಹಾಕುವಂಥ ಪದ್ಧತಿ ಇಲ್ಲ. ಮೊದಲನೇ ಅನ್ನವನ್ನು ತುತ್ತನ್ನು ಊಟ ಮಾಡೋದಕ್ಕೆ ತಂಬುಳಿ ಮಾಡೋದು, ಹಾಗಾಗಿ ಹಸಿಮೆಣಸು ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕೋಬೋದು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸರ್ ಜಾರ್ನಿಂದ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇನೆ. ಒಂದು 3/4 ಕಪ್ಪಿನಷ್ಟು ಕಡೆದಂತಹ ತಾಜಾ ಮಜ್ಜಿಗೆ, ತುಂಬ ಹುಳಿ ಮಜ್ಜಿಗೆ ಎಲ್ಲ ಬೇಡ, ಮೊಸರು ಬೇಡ, ಅದನ್ನೇ ಕಡೆದು ಮಜ್ಜಿಗೆ ಮಾಡಿಕೊಂಡು ತಂಬುಳಿಗೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡೋದು. ಇದಕ್ಕೆ ಒಗ್ಗರಣೆ ಕಂಪ್ಲೀಟ್ಲಿ ಆಪ್ಷನಲ್, ಬೇಕಿದ್ದರೆ ಕೊಡ್ಬೋದು. ಆ ಪೇರ್ಲೆ ಕುಡಿಯ ಪರಿಮಳವೇ ಬೇಕು ಅಂತಂದರೆ ನೀವು ಮತ್ತು ಮೇಲೆ ಒಗ್ಗರಣೆ ಹಾಕೋದು ಬೇಡ. ನಾನಿಲ್ಲಿ ಸಾಸಿವೆ, ಉದ್ದಿನಬೇಳೆ, ಒಣಮೆಣಸು ಮತ್ತು ಒಂದು ಚಿಕ್ಕ ಇಂಗಿನ ಒಗ್ಗರಣೆಯನ್ನು ಕೊಟ್ಟಿದ್ದೇನೆ. ರುಚಿಕರವಾಗಿರುವಂತಹ ಪೇರ್ಲೆ ಕುಡಿ ಅಥವಾ ಸೀಬೆ ಎಲೆಯ ಚಿಗುರಿನ ತಂಬುಳಿ ತಯಾರಾಯಿತು. ತುಂಬ ರುಚಿಯಾಗಿರುತ್ತೆ. ಇದೆಲ್ಲ ಹೇಗಿರುತ್ತಪ್ಪ ಅಂತ ಖಂಡಿತ ಅನ್ಕೋಬೇಡಿ. ಬಿಸಿ ಬಿಸಿ ಅನ್ನಕ್ಕೆ, ಮಧ್ಯಾಹ್ನದ ಊಟಕ್ಕೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಮಾಡ್ತೀರಾ ಅಲ್ಲ? ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ.